Taste Daily. Taste the Daily.
Point number ಹದಿಮೂರರಲ್ಲಿ ತೀವ್ರಗೊಂಡಿದೆ ಶೋಧ ಕಾರ್ಯಾಚರಣೆ. ಹನ್ನೆರಡು ಅಡಿ ಅಗದ್ರೂ ಕೂಡ ಪತ್ತೆಯಾಗಿಲ್ಲ ಅಸ್ಥಿಪಂಜರ. ಹನ್ನೆರಡು ಅಡಿ ನಂತರ ಸಿಕ್ಕಿದ ಕಪ್ಪು ಮಣ್ಣು. ಕಪ್ಪು ಮಣ್ಣಿನಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದ ಕುರುಹುಗಳು ಪತ್ತೆಯಾಗಿವೆ. ಸುಮಾರು ಎಂಟರಿಂದ ಹತ್ತು ಅಡಿ ಅಗಲ ವ್ಯಾಪ್ತಿಯಲ್ಲಿ ಅಗಿತಾನೆ ಇದ್ದಾರೆ. ಶೋಧ ಕಾರ್ಯ ಮುಂದುವರೆದಿದೆ. ಎರಡೆರಡು ಹಿಟಾಚಿಗಳನ್ನ ಬಳಸಿಕೊಂಡು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಸುಮಾರು ಒಂದೂವರೆ ಗಂಟೆಗಳಿಂದ ನಡೀತಾ ಇರುವಂತ ಶೋಧ ಕಾರ್ಯ ಇದು. ಸ್ಥಳದಲ್ಲೇ ಎಸ್ I T ಅಧಿಕಾರಿಗಳು ಬೀಡ್ಬಿಟ್ಟಿದ್ದಾರೆ. ಏನೂ ಕುರುಹುಗಳು ಸಿಗ್ತಾ ಇಲ್ಲ ಅಸ್ಥಿಪಂಜರ ಇರೋದ್ರ ಬಗ್ಗೆ. ಜಿ ಪಿ ಆರ್ ಕಾರ್ಯಾಚರಣೆಯಲ್ಲಿ ಯಾವುದೇ ಅಂಶ ಪತ್ತೆ ಆಗಿಲ್ಲ. ಅಂದ್ರೆ ಇಲ್ಲಿ ಯಾತಕ್ಕಾಗಿ ಅಗಿತಾ ಇದ್ದಾರೆ ಅಂದ್ರೆ ದೂರುದಾರ ತೋರಿಸಿರುವಂತ ಜಾಗ ಅನ್ನೋ ಕಾರಣಕ್ಕೆ. ಜೌಗು ಪ್ರದೇಶ ಆಗಿರೋದ್ರಿಂದ ಜಿ ಪಿ ಆರ್ನಲ್ಲಿ ಏನು ಕೂಡ ಡಿಟೆಕ್ಟ್ ಆಗಿಲ್ಲ. ನಾವೀಗಾಗಲೇ ಹೇಳ್ತಾ ಇದ್ವಿ ಜಿ ಪಿ ಆರ್ಗೆ ತನ್ನದೇ ಆದ ಲಿಮಿಟೇಷನ್ಸ್ ಇದೆ ಅಂತ. ದೂರುದಾರನ ಮಾತನ್ನ ನಂಬಿ ಎಸ್ I T ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸ್ತಿದ್ದಾರೆ. ಹತ್ತು ಅಡಿ ಅಗದ್ರೂ ಕೂಡ ಏನೂ ಕಳೆಬರ ಪತ್ತೆಯಾಗಿಲ್ಲ. ಇವತ್ತು ಯಾವುದೇ ಪರದೆಯನ್ನ ಅಳವಡಿಕೆ ಮಾಡದೆ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಎರಡೆರಡು ಹಿಟಾಚಿಗಳನ್ನ ಬಳಸ್ಕೊಂಡು ಕೂಡ ಶೋಧ ಕಾರ್ಯ ನಡೀತಾ ಇದೆ. ಬಟ್ ಇಲ್ಲಿ ಏನೂ ಪತ್ತೆಯಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಮಳೆ ಬರ್ತಾ ಇರೋದ್ರಿಂದ, ಜೌಗು ಪ್ರದೇಶ ಆಗಿರೋದ್ರಿಂದ ಜಿ ಪಿ ಆರ್ ತೆಗೆದುಕೊಂಡು ಹೋಗಿದ್ರು ಕೂಡ ಜಿ ಪಿ ಆರ್ನ ಬಳಕೆ ಮಾಡ್ಕೊಳ್ಳೋದಕ್ಕೆಲ್ಲ ಆಗ್ತಾ ಇಲ್ಲ, ಏನು ಡಿಟೆಕ್ಟ್ ಆಗಲ್ಲ ಈ ಸಂದರ್ಭದಲ್ಲಿ. ಸದ್ಯ ಎರಡು ಹಿಟಾಚಿಗಳನ್ನ ಬಳಸ್ಕೊಂಡು ದೂರುದಾರ ತೋರಿಸಿದಂಥ ಜಾಗದಲ್ಲಿ ಅಗೆಯುವಂಥ ಕಾರ್ಯ ನಡೀತಾ ಇದೆ. ಹನ್ನೆರಡು ಅಡಿ ಅಗ್ದಿದ್ದಾರೆ, ಏನೂ ಪತ್ತೆಯಾಗಿಲ್ಲ. ಮೂಳೆ ಇದೆಯಾ, ಅಸ್ಥಿ ಇದೆಯಾ, ಒಟ್ಟು ಏನೇನೂ ಸಿಕ್ಕಿಲ್ಲ ಅಲ್ಲಿ. ಹನ್ನೆರಡು ಅಡಿಯ ನಂತರ ಕಪ್ಪು ಮಣ್ಣು ಸಿಗ್ತಾ ಇದೆ, ತ್ಯಾಜ್ಯ ತ್ಯಾಜ್ಯ ಇರುವಂಥ ಕುರುಹುಗಳು ಗೊತ್ತಾಗ್ತಾ ಇದೆ. ಬಿಟ್ರೆ ಅಲ್ಲಿ ಶವ ಹೂತಿಟ್ಟಿದ್ದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕುರುಹುಗಳು ಕೂಡ ಪತ್ತೆಯಾಗಿಲ್ಲ. ಇನ್ನೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಮಳೆ ಬೇರೆ ಬರ್ತಾ ಇದೆ, ಇದು ಕೂಡ ಈಗ ಅಡ್ಡಿ ಆಗ್ತಾ ಇದೆ ಕಾರ್ಯಾಚರಣೆಗೆ. ಹಂಗಿದ್ರು ಕೂಡ ಎಸ್ I T ಅಧಿಕಾರಿಗಳು ಅದೇ ಜಾಗದಲ್ಲಿ ಬೀಡು ಬಿಟ್ಟಿದ್ದಾರೆ. ಹಿಟಾಚಿ ಬಳಸ್ಕೊಂಡು ಶೋಧ ಕಾರ್ಯ ಮಾಡಿಸ್ ಮಾಡ್ತಾ ಇರುವಂಥ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸದ್ಯ ಹನ್ನೆರಡು ಅಡಿ ಅಗ್ದಿದ್ದಾರೆ, ಆದರೆ ಯಾವುದೇ ಕಳೇಬರ ಪತ್ತೆಯಾಗಿಲ್ಲ. ಇನ್ನೂ ಕೂಡ ಅಗಿತಾನೆ ಇದ್ದಾರೆ. ಆ ಕಾರ್ಯಾಚರಣೆ ಮುಂದುವರೆದಿದೆ. ಮಧ್ಯೆ ಮಧ್ಯೆ ಮಳೆ ಕೂಡ ಬರ್ತಾ ಇರೋದ್ರಿಂದ ಕಾರ್ಯಾಚರಣೆಗೆ ಅಡೆತಡೆ ಉಂಟಾಗ್ತಾ ಇದೆ.
ಗಮನಿಸ್ತಾ ಇದ್ದೀರಾ ನೇತ್ರಾವತಿ ನದಿ ತೀರದಿಂದ ಲೈವ್ ದೃಶ್ಯಾವಳಿಗಳನ್ನ. ಸದ್ಯ ಪಾಯಿಂಟ್ ನಂಬರ್ ಹದಿಮೂರರ ವ್ಯಾಪ್ತಿಯಲ್ಲೇ ಬರುವಂತ ಜಾಗದಲ್ಲಿ ಅನಾಮಿಕ ದೂರುದಾರ ಇವತ್ತು ಪೂರ್ತಿ ಆಕ್ಟಿವ್ ಆಗಿ ಇಂತಿಂಥ ಜಾಗದಲ್ಲಿ ಅಗಿರಿ ಅಂತ ತೋರಿಸ್ತಾ ಇದ್ದಾನೆ. ಆ ಜಾಗದಲ್ಲೇ ಈಗ ಹಿಟಾಚಿಯನ್ನ ಬಳಸ್ಕೊಂಡು ಅಗೆಯುವಂತಹ ಪ್ರಕ್ರಿಯೆ ಶುರುವಾಗಿದೆ. ಸತತ ಒಂದೂವರೆ ಗಂಟೆಯಿಂದ ಅಗಿತಾ ಇದ್ದಾರೆ, ಹನ್ನೆರಡು ಅಡಿ ಅಗ್ದಿದ್ದಾರೆ, ಏನೂ ಪತ್ತೆಯಾಗಿಲ್ಲ. ಅಲ್ಲಿ ಡಿಟೆಕ್ಟ್ ಆಗೋದಕ್ಕೆ ಜೌಗು ಪ್ರದೇಶ ಇರೋದ್ರಿಂದ ಜಿ ಪಿ ಆರ್ ಬಳಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ. ಜಿ ಪಿ ಆರ್ ಬಳಕೆ ಮಾಡಿಕೊಂಡ್ರೆ ಎಂಟರಿಂದ ಹತ್ತು ಅಡಿವರೆಗೂ ಕೂಡ ಇರುವಂಥ ಅಸ್ಥಿಪಂಜರ ಇತ್ತು ಅಂದರೆ ಡಿಟೆಕ್ಟ್ ಆಗ್ತಾ ಇತ್ತು. ಆದರೆ ಅದಕ್ಕೆ ಅದರದ್ದೇ ಆದ ಲಿಮಿಟೇಷನ್ಸ್ ಇವೆ. ಜೌಗು ಪ್ರದೇಶ ಆದರೆ, ಮಳೆ ಬರ್ತಾ ಇದ್ರೆ, ಕೆಸರುಗದ್ದೆ ಆದರೆ ಅಲ್ಲಿ ಜಿ ಪಿ ಆರ್ ಅನ್ನ ಬಳಕೆ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ. ಇಲ್ಲೂ ಕೂಡ ಈಗ ಅದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿನ್ನೆವರೆಗೂ ಕೂಡ ವೆಯ್ಟ್ ಮಾಡ್ತಾ ಇದ್ರು ಜಿ ಪಿ ಆರ್ ಬರಲಿ ಅಂತ. ಇವತ್ತು ಜಿ ಪಿ ಆರ್ ತರಿಸ್ಕೊಂಡಿದ್ರು ಕೂಡ ಅದರ ಉಪಯೋಗ ಇಲ್ಲ. ಬದಲಿಗೆ ಎರಡೆರಡು ಹಿಟಾಚುಗಳನ್ನ ಬಳಕೆ ಮಾಡಿಕೊಂಡು ಅಗಿತಾ ಇದ್ದಾರೆ. ಏನಾದರೂ ಅಸ್ಥಿ ಪಂಜರ ಇದೆ ಅನ್ನುವಂಥ ಸೂಚನೆ ಸಿಕ್ಕರೆ ಶ್ರಮಿಕರನ್ನ ಬಳಸ್ಕೊಂಡು ಅಲ್ಲಿ ಅಗಿಯಲಾಗುತ್ತೆ. ಆದ್ರೆ ಹನ್ನೆರಡು ಅಡಿ ಅಗ್ದಿದ್ದಾರೆ, ಏನೂ ಸಿಕ್ಕಿಲ್ಲ ಇಲ್ಲಿವರೆಗೂ. ಒಂದೂವರೆ ಗಂಟೆಯಿಂದ ಕೂಡ ಅಗಿತಾ ಇದ್ದಾರೆ. ಅನಾಮಿಕ ದೂರುದಾರನ್ಗೂ ಕೂಡ ಈಗ ಗೊಂದಲ ಶುರುವಾಗಿದೆ, ತಾನು ತೋರಿಸಿದ ಜಾಗದಲ್ಲಿ ಏನೂ ಸಿಗ್ತಾ ಇಲ್ವಲ್ಲ ಅಂತ. ಬಂಗ್ಲಗುಡ್ಡದಲ್ಲಿ ಅಗ್ದಿದ್ದಾಯ್ತು ಹದಿಮೂರು ಪಾಯಿಂಟು, ಬಟ್ ಅದ್ರ ನಂತರದಲ್ಲೂ ಕೂಡ ಹದಿನಾಲ್ಕು, ಹದಿನಾಲ್ಕು ಎ ಅಂತ ಬೇರೆ ಬೇರೆ ಪಾಯಿಂಟಲ್ಲಿ ಅಗದ್ರು. ಈಗ ಈ ಹದಿಮೂರನೇ ಪಾಯಿಂಟ್ ಬಗ್ಗೆ ಬಹಳ ಕೌತುಕತೆ ಇತ್ತು. ಈ ಪಾಯಿಂಟ್ನಲ್ಲಿ ಎಂಟು ಶವ ಹೂತಾಕಿದ್ದೀನಿ ಅಂತ ದೂರುದಾರ ಹೇಳಿದ್ದಕ್ಕೆ. ಬಟ್ ಅಲ್ಲಿ ಏನೂ ಸಿಗ್ತಾ ಇಲ್ಲ. ಅದ್ರ ಸುತ್ತಮುತ್ತ ಪ್ರದೇಶದಲ್ಲಿ ಆತ ತೋರಿಸಿದಂಥ ಜಾಗದಲ್ಲೇ ಅಗಿತಿದ್ದಾರೆ. ಇಲ್ಲಿ ಏನು ಜಾಗ ಅಗಿತಾ ಇದ್ದಾರೆ ಅದು ಜಿ ಪಿ ಆರ್ ಅನ್ನ ಬಳಸ್ಕೊಂಡು ಸ್ಕ್ಯಾನ್ ಮಾಡಿ ಅಲ್ಲಿ ಡಿಟೆಕ್ಟ್ ಆಗಿದೆ ಅನ್ನುವಂಥ ಕಾರಣಕ್ಕಾಗಿತಾ ಇರೋದಲ್ಲ ಎಸ್ ಐ ಟಿ ಅಧಿಕಾರಿಗಳು, ಬದಲಿಗೆ ದೂರುದಾರ ತೋರಿಸಿದಂಥ ಜಾಗ ಅನ್ನುವಂಥ ಕಾರಣಕ್ಕೆ. ಇಲ್ಲಿ ಸುಮ್ಮನೆ ಸಮಯ ಕಿಲ್ಲ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿಯೇ ರೈಸ್ ಆಗುತ್ತೆ. ಏನು ಪತ್ತೆ ಆಗ್ತಾ ಇಲ್ಲ ಅಂತ. ಕಪ್ಪು ಮಣ್ಣು ಸಿಗ್ತಾ ಇದೆ, ಪ್ಲಾಸ್ಟಿಕ್ ತ್ಯಾಜ್ಯದ ಕುರುಹುಗಳು ಸಿಗ್ತಾ ಇದ್ದಾವೆ, ಆದ್ರೆ ಅಸ್ಥಿ ಇರೋದ್ರ ಬಗ್ಗೆ ಯಾವುದೇ ಕುರುಹುಗಳು ಸಿಗ್ತಾ ಇಲ್ಲ. ಮಳೆ ಬೇರೆ ಬರ್ತಾ ಇದೆ. ಎಸ್ ಐ ಟಿ ತಂಡದಲ್ಲಿ ಇರುವಂತ ಅಧಿಕಾರಿಗಳು ಛತ್ರಿ ಹಿಡ್ಕೊಂಡೇ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಜಿ ಪಿ ಆರ್ ಬಳಕೆ ಇಲ್ಲ, no use. G P R ಅನ್ನ ತರಿಸ್ಕೊಂಡಿದ್ರು ಕೂಡ ಇವತ್ತು ಅದನ್ನ ಯೂಸ್ ಮಾಡೋದಕ್ಕಾಗಲ್ಲ. ಅಲ್ಲಿ ಅಕ್ಕಪಕ್ಕನೂ ಕೂಡ ಡಿಟೆಕ್ಟ್ ಮಾಡೋದಕ್ಕಾಗಲ್ಲ. ಈಗ ನೆಲ ಒದ್ದೆ ಆಗಿದೆ, ಕೆಸರಾಗ್ಬಿಟ್ಟಿದೆ. ಹಾಗಾಗಿ ಜಿ ಪಿ ಆರ್ ಬಳಸ್ಕೊಂಡು ನೀವು ಅಲ್ಲಿ ಕಾರ್ಯಾಚರಣೆ ಮಾಡ್ತೀರಿ ಅಂದ್ರೂ ಕೂಡ ಆಗೋದಿಲ್ಲ. ಬಟ್ ಎರಡು ಹಿಟಾಚಿಗಳನ್ನ ಬಳಸ್ಕೊಂಡು ಈಗ ಅಗೆಯುವಂಥ ಕೆಲಸ ಒಂದೂವರೆ ಗಂಟೆಯಿಂದನೂ ನಡೀತಾ ಇದೆ. ಗಮನಿಸ್ತಾ ಇದ್ರೆ ಎಂಟರಿಂದ ಹತ್ತು ಅಡಿ ಅಗಲ ಜೊತೆಗೆ ಹನ್ನೆರಡು ಅಡಿ ಆಳ ಅಗಿತಾನೆ ಇದ್ದಾರೆ, ಏನೂ ಸಿಗ್ತಾ ಇಲ್ಲ. ಬೇರೆ ಪಾಯಿಂಟ್ ಅತ್ತ ಹೋಗ್ತಾರಾ, ಇನ್ನೂ ಅದೇ ಜಾಗದಲ್ಲೇ ಡಿಗ್ ಮಾಡ್ತಾರಾ, ಗಮನಿಸಬೇಕಾಗಿದೆ. ಎಸ್ I T ಅಧಿಕಾರಿಗಳ ಶೋಧ ಕಾರ್ಯ ತೀವ್ರಗೊಂಡಿದೆ. ಆದರೆ ಈ ತೀವ್ರತೆಯಲ್ಲಿ ಏನೂ ಕಳೆಬರಗಳು ಪತ್ತೆಯಾಗ್ತಾ ಇಲ್ಲ. ಅನಾಮಿಕ ದೂರುದಾರ ಕೊಟ್ಟಿರುವಂಥ ಹೇಳಿಕೆಯಲ್ಲಿ ಹದಿಮೂರನೇ ಪಾಯಿಂಟ್ನಲ್ಲಿ ಅಷ್ಟಿದೆ ಇಷ್ಟಿದೆ, ಎಂಟು ಶವ ಹೂತಾಕಿದ್ದೆ ನಾನು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಆ ಜಾಗ ಇನ್ನೂ ಕೂಡ ಅಧಿಕಾರಿಗಳು ಟಚ್ ಮಾಡಿಲ್ಲ. ಬದಲಾಗಿ ಈಗೇನಾಗಿತಾ ಇದ್ದಾರೆ, ಆ ಜಾಗ mostly G P R L detect ಆಗಿತ್ತೇನೋ ಅಂತ ಅನ್ಕೊಂಡಿದ್ವಿ. ಆದರೆ ಜಿ ಪಿ ಆರ್ ಎಲ್ಲೂ ಕೂಡ ಡಿಟೆಕ್ಟ್ ಆಗಿಲ್ಲ. ಕಾರಣ ಜೌಗು ಪ್ರದೇಶ ಇರೋದ್ರಿಂದ, ಅಲ್ಲಿ ಈಗ ಕೆಸರು ಆಗ್ತಾ ಇರೋದ್ರಿಂದ ಜಿ ಪಿ ಆರ್ ಬಳಸಿಲ್ಲ. ಬದಲಿಗೆ ಅನಾಮಿಕ ದೂರುದಾರ ಒಂದಷ್ಟು ನೆನಪು ಮಾಡಿಕೊಂಡು ಇಂಥ ಜಾಗದಲ್ಲಿ ಹೂತಿದ್ದೆ ನಾನು ಅಂತ ತೋರಿಸಿದ್ದಾನೆ. ಆ ಜಾಗದಲ್ಲಿ ಹನ್ನೆರಡು ಅಡಿ ಆಳ, ಎಂಟರಿಂದ ಹತ್ತು ಅಡಿ ಅಗಲದಲ್ಲಿ ಅಗಿತಾ ಇದ್ದಾರೆ ಹಿಟಾಚಿ ಬಳಸ್ಕೊಂಡು. ನೀವು ಗಮನಿಸ್ತಾನೆ ಇದ್ದೀರಾ, ಏನೂ ಪತ್ತೆಯಾಗ್ತಾ ಇಲ್ಲ. ಕಾಯ್ತಾ ಇದ್ದಾರೆ, ಅಸ್ಥಿ ಏನಾದರೂ ಸಿಗುತ್ತಾ, ಎಲುಬು ಏನಾದರೂ ಸಿಗುತ್ತಾ, ಹಿಟಾಚಿಗೆ ಟಚ್ ಆಗುತ್ತಾ, ತದನಂತರದಲ್ಲಿ ಶ್ರಮಿಕರನ್ನ ಬಳಸ್ಕೊಂಡು ಅಗದ್ರಾಯ್ತು ಅಂತ. ಬಟ್ ಹನ್ನೆರಡು ಅಡಿ ಆಳ ಹೋದ್ರೂ ಕೂಡ ಏನೂ ಸಿಗ್ತಾ ಇಲ್ವಲ್ಲ. ಒಂದು ರೀತಿ ಇವತ್ತಿನ ಈ ಮೂರನೇ ಹಂತದ ಕಾರ್ಯಾಚರಣೆ ಏನಿದೆ ನಿರಾಸೆಯನ್ನ ಮೂಡಿಸ್ತಾ ಇದೆ.